ಇವತ್ತು ಬೇಸಿಗೆಯಲ್ಲಿ ಮಾಡುವಂಥ ತಂಪಾದ ಮೆಂತ್ಯ ದೋಸೆ ಮಾಡ್ತಾಯಿದ್ದೀನಿ. ಈ ರೀತಿ ಗೂಡು ಗೂಡಾಗಿ ದೇಹಕ್ಕೆ ತಂಪು, ಬಾಯಿಗೆ ಹಿತ ಕೊಡುವ ಮೆಂತ್ಯ ದೋಸೆ ಮಂಗಳೂರು, ಉಡುಪಿ ಕಡೆ ಎಲ್ಲ ತುಂಬಾ ಫೇಮಸ್ಸು. ಇದ್ರ ಜೊತೆ ಕೆಂಪು ಚಟ್ನಿ, ತೆಂಗಿನಕಾಯಿ ಚಟ್ನಿ ಇದ್ದರೆ ಸಾಕು, ತುಂಬಾ ಟೇಸ್ಟಿಯಾಗಿರುತ್ತೆ. ನೋಡಿ, ಈ ರೀತಿ ಪರ್ಫೆಕ್ಟಾಗಿ ಗೂಡು ಗೂಡಾದ ಸಾಫ್ಟಾಗಿ ಮೆಂತ್ಯ ದೋಸೆ ಮಾಡಬೇಕಂದ್ರೆ ನಾ ಹೇಳೋ ಟಿಪ್ಸ್ನ ಫಾಲೋ ಮಾಡಿ ಮತ್ತು ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಮೊದಲಿಗೆ ಮೆಂತ್ಯ ದೋಸೆ ಮಾಡೋದಕ್ಕೆ ನಾನಿಲ್ಲಿ ಅಕ್ಕಿ ನೆನೆ ಹಾಕೋತಾ ಇದ್ದೀನಿ. ಒಂದು ಕಪ್ಪಷ್ಟು ದೋಸೆ ಅಕ್ಕಿ ತಗೊಳ್ಳಿ. ಇದಕ್ಕೆ ಒನ್ ಟೇಬಲ್ ಸ್ಪೂನಷ್ಟು ಮೆಂತ್ಯ ಕಾಳು ಹಾಕೋಬೇಕಾಗುತ್ತೆ ಮತ್ತು ಉದ್ದಿನಬೇಳೆ ಕೂಡ ಒನ್ ಟೇಬಲ್ ಸ್ಪೂನ್ ಉದ್ದಿನಬೇಳೆ ಹಾಕಿದ್ರೆ ಸಾಕು. ಜಾಸ್ತಿ ಉದ್ದಿನಬೇಳೆ ಏನು ಬೇಕಾಗಲ್ಲ. ಮೆಂತ್ಯ ಎಷ್ಟು ನಾವು ಹಾಕ್ತೀವಿ ನೋಡಿ, ಅದೇ ರೀತಿ ಒನ್ ಟೇಬಲ್ ಸ್ಪೂನ್ ಉದ್ದಿನಬೇಳೆ ಹಾಕಿ. ನಂತರ ಒಂದು ಕಾಲು ಕಪ್ಪಷ್ಟು ಅವಲಕ್ಕಿ ತೊಗೊಂಡಿದ್ದೀನಿ, ಗಟ್ಟಿ ಅವಲಕ್ಕಿ. ಇದನ್ನು ಕೂಡ ಸಪ್ರೇಟಾಗಿ ಒಂದು ಬೌಲಲ್ಲಿ ಅಕ್ಕಿ ಮತ್ತು ಮೆಂತ್ಯ, ಉದ್ದಿನಬೇಳೆ, ಅವಲಕ್ಕಿನ ಸಪ್ರೇಟ್ ಬೌಲ್ಗಳಲ್ಲಿ ನೆನೆ ಹಾಕೋಬೇಕು. ಏಕೆಂದರೆ ರುಬ್ಬುವಾಗನೂ ಕೂಡ ನಾವು ಸಪ್ರೇಟ್ ಸಪ್ರೇಟಾಗಿ ರುಬ್ಕೊಳ್ಬೇಕಾಗತ್ತೆ. ಸೊ ಇದನ್ನು ಒಂದು ಎರಡು ಮೂರು ಸಲ ನೀಟಾಗಿ ನೀರು ಹಾಕಿ ತೊಳೆದು ಇದನ್ನೊಂದು ಫೋರ್ ಟು ಫೈವ್ ಅವರ್ಸ್ ನೆನೆಸ್ಕೋಬೇಕಾಗತ್ತೆ. ಇವಾಗ ನೋಡಿ, ಫೋರ್ ಅವರ್ಸ್ ಆಗಿದೆ. ನಾನಿಲ್ಲಿ ರುಬ್ಕೊಳ್ತಾ ಇದ್ದೀನಿ. ಫಸ್ಟು ಒಂದು ಮಿಕ್ಸಿ ಜಾರಲ್ಲಿ ನೆನೆಸಿಟ್ಕೊಂಡಿರುವ ರೈಸ್ ಹಾಕಿ ತರಿತರಿಯಾಗಿ ಫಸ್ಟು ಒಂದು ಸಲ ರುಬ್ಕೊಂಡು ತೆಗೆದಿಟ್ಕೊಳ್ಳಿ. ರುಬ್ಬುವಾಗ ಕೂಡ ಜಾಸ್ತಿ ನೀರು ಹಾಕಬಾರ್ದು, ಸ್ವಲ್ಪ ನೀರಲ್ಲೇ ಇದನ್ನು ರುಬ್ಕೋಬೇಕಾಗುತ್ತೆ, ಜಾಸ್ತಿ ನೀರು ಹಾಕಬೇಡಿ. ಇವಾಗ ನೋಡಿ, ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ. ಈ ರೀತಿ ಸ್ವಲ್ಪ ಫಸ್ಟು ತರಿತರಿಯಾಗಿ ತೆ ರುಬ್ಕೊಂಡು ಇವಾಗ ಇದಕ್ಕೇ ಮತ್ತೆ ಒಂದು ಕಾಲು ಕಪ್ಪಷ್ಟು ಫ್ರೆಶ್ ಆಗಿ ತುರಿದಿಟ್ಕೊಂಡಿರುವ ತೆಂಗಿನಕಾಯಿ ತುರಿ ಮತ್ತು ಒಂದು ಕಾಲು ಕಪ್ಪಷ್ಟು ಬೆಲ್ಲ ಪೌಡ್ರ್ ಹಾಕ್ತಾ ಇದ್ದೀನಿ. ಈಗ ನಾವು ಬೆಲ್ಲ ಹಾಕೋದ್ರಿಂದ ಮೆಂತ್ಯ ಸಿಹಿನ ಬ್ಯಾಲೆನ್ಸ್ ಮಾಡುತ್ತೆ, ಕಹಿ ಬರೋದಿಲ್ಲ. ಈಗ ಅಕ್ಕಿಯಲ್ಲೇ ಇದನ್ನು ಕೂಡ ಹಾಕಿ ಮತ್ತೆ ಒಂದು ಎರಡು ನಿಮಿಷ ರುಬ್ಕೋಬೇಕು. ನೋಡಿ, ಇವಾಗ ಈ ರೀತಿ ನೈಸಾಗಿ ರುಬ್ಕೊಂಡು ಒಂದು ಬೌಲಿಗೆ ತೆಗೆದಿಟ್ಕೊಳ್ಳಿ. ಇವಾಗ ನೆನೆಸಿಟ್ಕೊಂಡಿರೋ ಉದ್ದಿನಬೇಳೆ ಮತ್ತು ಮೆಂತ್ಯನ ಮತ್ತೆ ಇನ್ನೊಂದು ಸಪ್ರೇಟಾಗಿ ಮಿಕ್ಸಿ ಜಾರಲ್ಲಿ ಹಾಕಿ ಅದ್ರ ಜೊತೆಗೇ ಅವಲಕ್ಕಿ ಕೂಡ ಹಾಕಿ ಇದನ್ನು ಕೂಡ ನೈಸಾಗಿ ರುಬ್ಕೊಳ್ಳಿ. ಸ್ವಲ್ಪ ನೀರು ಹಾಕಿ ನುಣ್ಣಗೆ ಇದನ್ನು ರುಬ್ಕೋಬೇಕಾಗುತ್ತೆ. ಇದನ್ನು ಕೂಡ ರುಬ್ಬಿಟ್ಕೊಂಡಿರುವ ಅಕ್ಕಿ ಬ್ಯಾಟರ್ ಇದೆ ನೋಡಿ, ಅದರಲ್ಲೇ ಹಾಕಿ ಮಿಕ್ಸ್ ಮಾಡ್ಕೊಳ್ಳಿ. ಮತ್ತು ಇದರಲ್ಲಿ ಸ್ವಲ್ಪ ಲೈಟಾಗಿ ಯೆಲ್ಲೋ ಕಲರ್ ಬರೋದಕ್ಕೆ ಒಂದು ಕಾಲು ಸ್ಪೂನಷ್ಟು ಅರಿಶಿಣ ಮತ್ತು ಒಂದು ಅರ್ಧ ಸ್ಪೂನಷ್ಟು ಉಪ್ಪನ್ನು ಹಾಕಿ ಚೆನ್ನಾಗಿ ಇದೇ ರೀತಿ ಮಿಕ್ಸ್ ಮಾಡಿಕೊಂಡು ಲಿಡ್ ಕ್ಲೋಸ್ ಮಾಡಿ ಓವರ್ ನೈಟ್ ಫರ್ಮೆಂಟೇಷನ್ ಆಗೋದಕ್ಕೆ ಬಿಡಬೇಕು. ಇದನ್ನು ರಾತ್ರಿ ಎಲ್ಲ ಹಿಟ್ಟು ನೆಂದು ನೆಕ್ಸ್ಟ್ ಡೇ ಮಾರ್ನಿಂಗ್ ದೋಸೆ ಹಾಕ್ಕೊಂಡ್ರೆ ತುಂಬಾ ಗೂಡು ಗೂಡಾಗಿ ಮತ್ತು ತುಂಬ ಸಾಫ್ಟಾಗಿ ದೋಸೆನ ಮಾಡುತ್ತೆ. ನೋಡಿ, ನೆಕ್ಸ್ಟ್ ಡೇ ಮಾರ್ನಿಂಗ್ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ ಹಿಟ್ಟು ಎಷ್ಟು ಚೆನ್ನಾಗಿ ಉದುಕ್ ಬಂದಿದೆ. ನಂತರ ದೋಸೆ ಸವಾನ ಚೆನ್ನಾಗಿ ಕಾದಿರಬೇಕು. ಅದರ ಮೇಲೆ ಸ್ವಲ್ಪ ಎಣ್ಣೆ ಹಚ್ಚಿ ಆನಿಯನ್ನಿಂದ ಈ ರೀತಿ ರಬ್ ಮಾಡ್ಕೊಳ್ಳಿ. ಇವಾಗ ನಾವು ಚಿಕ್ಕ ಚಿಕ್ಕದಾಗಿ ದೋಸೆನ ಸೆಟ್ ದೋಸೆ ಥರ ಹಾಕೋಬೇಕು. ತುಂಬ ದೊಡ್ಡ ಸೈಜ್ ಏನು ಮಾಡೋದು ಬೇಡ, ಮತ್ತು ತುಂಬಾ ಸ್ಪ್ರೆಡ್ ಮಾಡಬಾರ್ದು. ಈ ರೀತಿ ಸ್ವಲ್ಪ ದಪ್ಪನೇ ಇರಬೇಕು ಈ ದೋಸೆ. ದೋಸೆ ಹಾಕಿ ಅದ್ರ ಮೇಲೆ ಒಂದು ಸ್ಪೂನಷ್ಟು ತುಪ್ಪ ಅಥವಾ ಬೆಣ್ಣೆನ ಹಾಕಿ ಚೆನ್ನಾಗಿ ಲೋ ಫ್ಲೇಮಲ್ಲಿ ಇಟ್ಕೊಂಡೆ ಒಂದೆರಡು ನಿಮಿಷ ಲಿಡ್ ಕ್ಲೋಸ್ ಮಾಡಿ ಇದನ್ನು ಬೇಯಿಸಬೇಕಾಗುತ್ತೆ. ಮೀಡಿಯಮ್ ಟು ಲೋ ಫ್ಲೇಮಲ್ಲಿ ಇಟ್ಕೊಂಡೆ ಬೇಯಿಸಿ ನೋಡಿ, ಎಷ್ಟು ಚೆನ್ನಾಗಿ ಗೂಡು ಗೂಡಾಗಿ ಸಾಫ್ಟಾಗಿ ದೋಸೆ ಆಗಿದೆ. ಎರಡು ಕಡೆ ಈ ರೀತಿ ಒಂದೊಂದು ನಿಮಿಷ ಬೇಯಿಸಿದರೆ ಸಾಕು, ತುಂಬ ಸಾಫ್ಟಾಗಿರುತ್ತೆ ದೋಸೆ ಇದು. ತಿಂತಾ ಇದ್ದರೆ ಇನ್ನೂ ತಿನ್ಬೇಕನ್ಸುತ್ತೆ. ನಾವು ಸಿಹಿ ಮತ್ತು ಕಹಿ ಎಲ್ಲ ಇರೋದ್ರಿಂದ ಬ್ಯಾಲೆನ್ಸ್ ಆಗಿಬಿಡುತ್ತೆ, ನಮಗೆ ಗೊತ್ತೇ ಆಗಲ್ಲ. ಮತ್ತು ಸ್ವೀಟ್ ಕೂಡ ಅಷ್ಟು ಬರೋದಿಲ್ಲ, ಲೈಟಾಗಿ ಸ್ವೀಟ್ ಇರುತ್ತೆ ಇದು. ತುಂಬಾ ಟೇಸ್ಟಿ ಅನಿಸುತ್ತೆ ತಿನ್ನುವಾಗ, ಡಿಫ್ರೆಂಟ್ ಟೇಸ್ಟು, ಮಕ್ಕಳಿಗೆ ಕೂಡ ತುಂಬ ಇಷ್ಟ ಆಗುತ್ತೆ. ನೀವು ಕೂಡ ಟ್ರೈ ಮಾಡಿ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ವಿಡಿಯೋನ ಶೇರ್ ಮಾಡಿ.